ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಾ ಕಲಕೇರಿ ಗ್ರಾಮದಲ್ಲಿ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ಕಲಕೇರಿ ಪ್ರವಾಸ ಮಂದಿರದಲ್ಲಿ ಶ್ರೀ ಭಗೀರಥ ಮಹರ್ಷಿ ಉಪ್ಪಾರ ಸೇವಾ ಸಂಘ ರಿ ಕಲಕೇರಿ ಈ ಸಂಘದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಘದ ಸದಸ್ಯರು ಸಮಾಜದವರು ಕೂಡಿಕೊಂಡು ಆಯ್ಕೆ ಮಾಡಲಾಗಿತ್ತು. ಗೌರವ ಅಧ್ಯಕ್ಷರಾಗಿ ಇರ್ಗಂಟಿ ಮೋಪ್ಗಾರ್, ಶಿವರಾಯ ಮೋಪ್ಗಾರ್, ಅಧ್ಯಕ್ಷರಾಗಿ ಆಯ್ಕೆಯಾದ ಭಾಗ್ಯವಂತ ಮೋಪ್ಗಾರ್, ಉಪಾಧ್ಯಕ್ಷರಾಗಿ ಮಡಿವಾಳಪ್ಪ ಮೋಪ್ಗಾರ್, ಕಾರ್ಯದರ್ಶಿ ವಿಶ್ವ ಮೋಪ್ಗಾರ್, ಖಜಾಂಚಿ ರಮೇಶ್ ಮೋಪ್ಗಾರ್, ಸಂಘ ಕಾರ್ಯದರ್ಶಿ ಎಂಕಪ್ಪ ಮೋಪ್ಗಾರ್ ಹಂದಿಗನೂರು. ಈ ಸಂಘದ ಸದಸ್ಯರು ವೆಂಕಟೇಶ್ ಮೋಪ್ಗಾರ್, ಸಚಿನ್ ಮೋಪ್ಗಾರ್, ತ್ರಿಮೂರ್ತಿ ಮೋಪ್ಗಾರ್, ಭಾಗಣ್ಣ ಮೋಪ್ಗಾರ್, ಸುನೀಲ್ ಮೋಪ್ಗಾರ್, ಎಲ್ಲಾ ಸಂಘದ ಸಮಾಜದ ಹಿರಿಯರು ಸೇರಿ ಎಲ್ಲಾ ಅಧ್ಯಕ್ಷ ಉಪಾಧ್ಯಕ್ಷ ಸದಸ್ಯರನ್ನು ಆಯ್ಕೆ ಮಾಡಿದರು. ಊರಿನ ಮುಖಂಡರಾದ ಹನುಮಂತ ವಡ್ಡರ್, ಭವಾನಿ ಕಂಪ್ಯೂಟರ್ ತರಬೇತಿ ಇವರು ಈ ಸಂದರ್ಭದಲ್ಲಿ ಒಳ್ಳೆಯ ರೀತಿಯಿಂದ ಸಂಘ ಬೆಳೆಸಿ ಸಂಘಕ್ಕೆ ಯಾವ ಕಪ್ಪ ಚುಕ್ಕಿ ಬರದ ಹಾಗೆ ಬೆಳೆಸಬೇಕು, ಸಂಘಟನೆಗಳಿಗೆ ಅನೇಕ ಸೌಲಭ್ಯಗಳು ಇದೆ, ಆ ಸೌಲಭ್ಯಗಳನ್ನು ನಾವು ಬಳಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಅದೇ ರೀತಿ ಈ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ಭಾಗ್ಯವಂತ ಮೋಪ್ಗಾರ್ ಇವರು ಸಂಘ ಒಳ್ಳೆ ರೀತಿಯಿಂದ ಬಳಸುತ್ತೇನೆ, ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ಇದ್ದರೂ ಅದನ್ನ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ, ಮನಗೋಳಿ.
ಸಂಘ ಕಲಕೇರಿ ರಿಜಿಸ್ಟ್ರೇಷನನ್ನು ಅಲ್ಲಿ ಹೊಸದಾಗಿ ಒಂದು ಸಂಘ ರಿಜಿಸ್ಟ್ರೇಷನ್ ಮಾಡಲಿಕ್ಕಾರೆ. ಅದರ ಗೌರವಾಧ್ಯಕ್ಷರಾಗಿ ಶ್ರೀ ಯರಗಂಟಪ್ಪ ಬಾಲಪ್ಪ ಮೋಪಗಾರಿ ಅವರು ಗೌರವಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ತಮಗೆ ತುಂಬ ಹೃದಯದ ಧನ್ಯವಾದಗಳು. ಸುರೇಶ್ ಬಾಲಪ್ಪ ಮೋಪಗಾರಿ ಅವರಿಗೆ ಗೌರವಾಧ್ಯಕ್ಷರಾಗಿ ಅವರಿಗೆ ಕೂಡ ನೇಮಕ ಮಾಡಲಾಗಿದೆ. ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಸಂಘದ ಅಧ್ಯಕ್ಷರಾಗಿ ಶ್ರೀ ಭಾಗ್ಯವಂತ ಗುರುಲಿಂಗಪ್ಪ ಮೋಪಗಾರಿ ಅವರನ್ನು ಆಯ್ಕೆ ಮಾಡಿರ್ತಾರೆ. ಬಾಲಪ್ಪ ಯರಗಂಟಪ್ಪ ಮೋಪಗಾರಿ ಅವರನ್ನು ಉಪಾಧ್ಯಕ್ಷರಾಗಿ ನೇಮಕ ಮಾಡಿರ್ತಾರೆ. ಇನ್ನು ಕಾರ್ಯದರ್ಶಿಯಾಗಿ ವಿಶ್ವ ಭೀಮಣ್ಣ ಮೋಪರಿ ಅವರನ್ನು ನೇಮಕ ಮಾಡಿರ್ತಾರೆ. ಖಜಾಂಚಿಯಾಗಿ ಶ್ರೀ ರಮೇಶ್ ಸಿದ್ದಪ್ಪ ಮೋಪರಿ ಅವರನ್ನು ನೇಮಕ ಮಾಡಿರ್ತಾರೆ. ಇನ್ನು ಸಂಘಟನಾ ಕಾರ್ಯದರ್ಶಿ ಅಂತೇಳಿ ವೆಂಕು ಭೀಮಣ್ಣ ಅಂದಿಗ್ನೂರು ಇವರನ್ನ ನೇಮಕ ಮಾಡಿರ್ತಾರೆ. ಅವರಿಗೂ ಧನ್ಯವಾದಗಳು. ಇನ್ನು ಸದಸ್ಯರಾಗಿ ವೆಂಕಟೇಶ್ ತಿಪ್ಪಣ್ಣ ಮೋಪಗಾರಿ ಅವರು ಸದಸ್ಯರಾಗಿರ್ತಾರೆ. ಸಚಿನ್ ಮನೋಹರ್ ಮೋಪಗಾರ್ ಇವರು ಕೂಡ ಸದಸ್ಯರು. ತ್ರಿಮೂರ್ತಿ ಭೀಮಣ್ಣ ಮೋಪಗಾರ್ ಇವರು ಕೂಡ ಸದಸ್ಯರು. ಅದೇ ರೀತಿ ಬಾಗಣ್ಣ ಭರತೇಶ್ ಮೋಪಗಾರ್ ಇವರು ಕೂಡ ಸದಸ್ಯರಾಗಿರ್ತಾರೆ. ಆಮೇಲೆ ಸುನೀಲ್ ರಾಮಚಂದ್ರ ಮೋಪ್ಗಾರ್ ಇವರು ಕೂಡ ಸದಸ್ಯರಾಗಿರ್ತಾರೆ. ಈ ಸಂಘದ ಉದ್ದೇಶ ಏನಂತಂದ್ರೆ, ಈ ಸಂಘ ಮಾಡ್ಕೊಂಡ್ರೆ ಅಧ್ಯಕ್ಷ ಉಪಾಧ್ಯಕ್ಷ ಆದ್ರೆ ಆಮೇಲೆ ಗೌರವಾಧ್ಯಕ್ಷರಾದ್ರು ಅಂತಂದ್ರೆ ಇಲ್ಲಿ ನಾಲ್ಕೈದು ಜನದ ಕ ಹೆಚ್ಚಿನ ಒಂದು ಜವಾಬ್ದಾರಿ ಇರ್ತದೆ. ಯಾಕಂತ ಕೇಳಿದ್ರೆ ಇದು ಒಂದು ಸಂಘ ಅಂತಂದ್ರೆ ಇವತ್ತು ಒಂದು ಸಂಘ ನಾಳೆ ಒಂದು ಶಿಕ್ಷಣ ಸಂಸ್ಥೆಗೆ ಮಾರ್ಪಡ್ಬೋದು, ಒಂದು ಯಾವುದೇ ಒಂದು ದೊಡ್ಡದೊಂದು ಸಂಸ್ಥೆಗೆ ಮಾರ್ಪಡ್ಬೋದು. ಆ ನಿಟ್ಟಿನಾಗ ಒಳ್ಳೆಯ ಸಂಘ ಮಾಡ್ಕೊಂಡು ಹೋದ್ರೆ ಸಂಘಕ್ಕೊಂದು ಉನ್ನತವಾದ ಒಂದು ಮರ್ಯಾದೆ ಬರ್ತದೆ. ಅದೇ ರೀತಿಯಾಗಿ ಈ ಇದರಲ್ಲಿ ಇರ್ತಕ್ಕಂಥ ಯಾವುದೇ ಪದಾಧಿಕಾರಿ ಆಗಿರ್ಬೋದು, ಕೇವಲ ಒಂದು ಐದು ವರ್ಷಕ್ಕೆ ಸೀಮಿತ ಇರ್ತಾರೆ ಅವ್ರು. ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಮತ್ತು ಬಾಡಿ ಚೇಂಜ್ ಮಾಡಿಕೊಂಡು ಮತ್ತವ್ರು ಮತ್ತವ್ರನ್ನ ಅಧ್ಯಕ್ಷ ಮಾಡ್ಬೋದು. ಆಮೇಲೆ ಒಂದು ಸಂಸ್ಥೆಗೆ ಅಮರವಾಗಿ ಬೆಳೀತು ಅಂತ ತಿಳ್ಕೊಂಡ್ರೆ ಎಲೆಕ್ಷನ್ ಅಂತ ನಡೀತದೆ. ಆ ಟೈಮಲ್ಲಿ ಅದಕ್ಕೆ ಹೆಚ್ಚಿನ ಹೆಚ್ಚಿಗೆ ಜನಸಂಖ್ಯೆ ಅದ್ರಾಗ ಸೇರ್ಸ್ಕೊಳಕತ್ರು, ಸದಸ್ಯರಂತೇಳಿ ನೀವು ಆಯ್ಕೆ ಮಾಡ್ಕೊಳಕತ್ರಿ. ಅವಾಗ ಏನಾಗ್ಬಿಡ್ತದೆ, ವ್ಯಾಲ್ಯೂ ಹೆಚ್ಚಾಗ್ತದೆ. ಹೆಚ್ಚಾದಾಗ ಏನಾಗ್ತದೆ, ನಾ ಅಧ್ಯಕ್ಷ ಆತ ನೀ ಅಧ್ಯಕ್ಷ ಆತ ಅಂದಾಗ ಆ ಟೈಮ್ದಾಗ ಏನಾಗ್ತದೆ, ಎಲೆಕ್ಷನ್ ಜಾರಿ ಆಗ್ತದೆ. ಆ ನಿಟ್ಟಿನಾಗ ಹತ್ತನಲ್ಲಿ ಹೇಳ್ಬೇಕಂತಂದ್ರೆ ಒಂದು ಭಗೀರಥ ಮಹರ್ಷಿ ಉಪ್ಪಾರ ಸೇವಾ ಸಂಘ ಏನದಲ್ಲ, ಇದೊಂದು ಯಾವುದೇ ಒಂದು ಕಾರ್ಯ ಕಾರ್ಯ ಆಗಿರ್ಬೋದು ಅಥವಾ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮ ಆಗಿರ್ಬೋದು, ಈಗ ಯಾವುದೇ ಒಂದು ದೇವಾಲಯದ ಕಾರ್ಯಕ್ರಮ ಆಗ್ಬೋದು, ನಿಮ್ಮ ಸಂಘದ ಮುಖಾಂತರ ಮಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರ್ತದೆ. ಏನಲ್ಲಪ್ಪ ಅವ್ರು ಉಪ್ಪಾರ ಸಂಘದವ್ರು ಏನದ ಒಂದು ಸೇವಾ ಸಂಘ ಏನದ, ಅವರೇ ಸೇವಾ ಸಮಿತಿ ಒಂದು ಹತ್ತು ಜನ ಬಂದ್ ಮಾಡ್ಯಾರ, ಒಂದು ನಾಲ್ಕು ಜನ ಬಂದ್ ಮಾಡ್ಯಾರ, ಅಲ್ಲಿ ಸಂಘದವ್ರು ಮಾಡ್ಯಾರ ಅಂತಂದ್ರೆ ಆ ಉಪ್ಪಾರ ಸಮಾಜಕ್ಕೂ ಒಂದು ವ್ಯಾಲ್ಯೂ ಸಿಗ್ತದೆ. ಅದೇ ರೀತಿಯಾಗಿ ಸಂಘಕ್ಕೂ ಒಂದು ಉನ್ನತ ಒಂದು ಮರ್ಯಾದೆ ಸಿಗ್ತದೆ. ಆ ನಿಟ್ಟಿನಲ್ಲಿ ಈ ಸಂಘ ಏನದ ಹೆಚ್ಚೆಚ್ಚಿಗೆ ಬೆಳೀಲಿ ಅಂತೇಳಿ ಆಶಿಸ್ತಾ ಇವಾಗ ನಾನು ಕರೆದಕ್ಕೆ ಏನಂದ್ರೆ ಅನೌನ್ಸ್ ಮಾಡಕ್ಕೆ ಹಚ್ಚಿದ್ರೆ ನಮಗೂ ಖುಷಿ ಆಗ್ತದೆ. ಯಾಕಂತ ಕೇಳಿದ್ರೆ ಸಂಘಗಳು ಹುಟ್ಕೋಬೇಕು, ಸಂಘಗಳು ಹುಟ್ಟಿದಾಗ ಮಾತ್ರ ಅದು ಆ ಸಮಾಜ ಮೇಲೆ ಬರ್ಲಿಕ್ಕೆ ಸಾಧ್ಯ ಅದು. ಯಾಕಂದ್ರೆ ನನ್ನ ಅನುಭವದದು, ನಾನು ಸುಮಾರು ಸಲ ಈ ಸಂಘದ ಬಗ್ಗೆ ಕೆಲವೊಂದು ಸಲ ಭಾಳ ಸಲ ಮಾತಾಡೀನಿ ಅಲ್ಲಿ ಇಲ್ಲಿ. ಇವತ್ತು ವಿಶೇಷ ನಿಮಗೆಲ್ಲರಿಗೆ ಮಾತಾಡ್ಬೇಕಂತಂದ್ರೆ ಇದು ಒಂದು ಸಂಘಟನೆ ಕೇವಲ ಕಲಿಕರಿ ಸೀಮಿತ ಮಾಡ್ಕೋಬೇಡ್ರಿ. ಅಕ್ಕಪಕ್ಕ ಹಳ್ಳಿಯಲ್ಲಿ ಎಲ್ಲೇ ನಮ್ಮ ಜನಸಂಖ್ಯೆ ಯಾರು ಇರ್ತಾರ ಉಪ್ಪಾರ ಸಮಾಜದವರು, ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ. ಏನೋ ಕೆಲವೊಂದು ಜನರಿಗೆ ಏನೋ ಗೊತ್ತಿರಲ್ಲ ಹಳ್ಳಿ ಒಳಗೆ.
ಕಲ್ಕೇರಿ ಪಟ್ಟದೇವ್ರ.
ಏನ್ ಮೊಬೈಲ್ ತುಂಬ್ತಾವ?
ನಿಂದ್ರ.
ಗೌರವಾಧ್ಯಕ್ಷರಾದ ಆ, ಆ, ಇರ್ಗಂಟಪ್ಪ ಮೋಪ್ಗಾರ್ ಅವರು ಮತ್ತು ತಂದೆತರಾದ ಸುರೇಶ್ ಬಾಲಪ್ಪ ಮೋಪ್ಗಾರ್ ಅವರು ಇವರಿಗೆ ನನ್ನ ಸ್ಮರಣಿಸುತ್ತಾ, ಆ, ಈ ಸಮುದಾಯದಲ್ಲಿ ಆ, ಆ, ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಅಲ್ಲಿ ಸರ್ವ ಸದಸ್ಯರಲ್ಲಿಯೂ ಪ್ರಾರ್ಥಿಸುತ್ತಾ, ಆ, ಈ ಸಂಘ ಯಾವ ಥರ ಬೆಳಿಬೇಕಪ್ಪ ಅಂತಂದ್ರೆ, ಆ, ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಸಂಘಟನೆಯಲ್ಲಿ ಒಂದು ಎಚ್ಚರಿಕೋತ ಸಂ ಸಂಘ ಸಮುದಾಯಗಳನ್ನು ಯಾವ ದೊಡ್ಡ ಈ, ಸಂಘಟನೆ ಪರಿಸ್ಥಿತಿಯಲ್ಲಿ ನಾವು ತಗೊಂಡು ಹೋಗ್ತೀವಿ. ಮತ್ತು ಆ, ಸಮುದಾಯ ಭವನ ಆ, ಆ, ಒಂದು ಯಥಾಸ್ಥಿತಿಯಲ್ಲಿ ಒಂದು ಸಮುದಾಯ ಭವನ ಆರ್ಡರ್ ಆಗೈತಿ ಈಗ. ಅದನ್ನೇನದ ಇನ್ನೂ ದಿನಮಾನಗಳಲ್ಲಿ ಒಂದು ಸ್ವಲ್ಪ ನಾವು ಆ, ವಾ ಮೊನ್ನೆ ಇದ್ರಾಗ ಏನದ ಇದಾಗಿತ್ತು ಅನ್ನೋದು ಈ ಟೈಮ್ದಲ್ಲಿ ಒಂದು ಸ್ವಲ್ಪ ಸಂಘ ಸಮುದಾಯ ಭವನವನ್ನು ಇದು ಮಾಡ್ಬೇಕಂತೇಳಿ ಇದು ಮಾಡಿ ನಮ್ಮ ನಿಗಮ ಅಧ್ಯಕ್ಷರಾದ ಬರ್ಮಣ್ಣ ಉಪ್ಪಾರ್ ಅವರು.